ನಾಚಹಳ್ಳಿ ನಮ್ಮದು, ಮುನಿಯಪ್ಪ ಅಂತೇಳಿ, ಚಿನ್ನಪ್ಪನ ಮಗ ಸರ್. ಇದು ನಮ್ಮ ಪೂರ್ವ ಕಾಲದಾಗಿಂದ ನಾವು ಒಂದು 60-70 ವರ್ಷದಿಂದ ಮಾಡ್ತಾ ಇದ್ದೀರಿ, ನಮ್ಮ ತಾತ ಮುತ್ತಾತ ಅವರು ಈ ಕಾಲದಿಂದನೂ. ಆದ್ರೇನೋ ಈಗ ಇವರೆಲ್ಲನೂ ಯಾವುದೋ ನಕಲಿ ದಾಖಲೆಗಳೆಲ್ಲ ಸೃಷ್ಟಿ ಮಾಡಿಕೊಂಡು ಈ ಥರ ನಮಗೆಲ್ಲ ಅನ್ಯಾಯ ಮಾಡ್ತಾಯಿದ್ರು ಸರ್. ಈಗಲೂ ನಾವು ಅನುಭವದಲ್ಲೇ ಇದ್ದೀವಿ. ಆದ್ರೇನು ಸರ್, ನಾವೊಂದು 70 ವರ್ಷದಿಂದ, ನಾವು ಹುಟ್ಟೇ ಇಲ್ಲ ಸರ್ ಅವಾಗ, ನಮ್ಮ ತಾತ ಮುತ್ತಾತ ಕಾಲದಿಂದ ಮಾಡ್ತಾನೆ ಇದ್ದಾರೆ.
ಎಷ್ಟು ವರ್ಷದಿಂದ ನೀವು ಮಾಡ್ತಾಯಿದ್ರಿ ಇಲ್ಲಿ?
ಸರ್ವೆ ನಂಬರ್ ಎಷ್ಟು?
ಸರ್ವೆ ನಂಬರು 124.
124.
ಪಾಣಿ ಯಾವಾಗವರೆಗೂ ನಿಮಗೆ ಬಂತು ಇದು?
ಸರ್, ಈ ಕೈ ಬಾರ್ಗವಾಣಿಕೆ ಇತ್ತು ನೋಡು, ಆವಾಗ ಗಂಟೆ ಇತ್ತು ಸರ್ ನಮಗೆ.
ಸರಿ.
ಅಲ್ಲಿಂದ ಆಚೆಗೆ ಕಂಪ್ಯೂಟರ್ಗೆ ಎತ್ತಿದ್ರಲ್ಲ, ಆವಾಗ ನಿಂದ ಈಚೆ ನಮ್ಗೆ ಬರಲಿಲ್ಲ ಸರ್.
ನೀವು ಇದಕ್ಕೆ ತಕರಾರು ಏನಾದ್ರು ಕೊಟ್ಟಿದ್ರಾ?
ಕೊಟ್ಟಿದ್ರು ಸರ್.
ಇದಕ್ಕೇನು ಉತ್ತರ ಕೊಟ್ಟಿದ್ದಾರೆ?
ಸರ್, ಅವ್ರೇನು ಕಿವಿ ಮೇಲೆ ಹಾಕೊಂಡಿಲ್ಲ ಸರ್ ಅವರು. ಇದು ನಕಲಿ ದಾಖಲೆಗಳೆಲ್ಲ ಸೃಷ್ಟಿ ಮಾಡ್ಕೊಂಡು ಈ ಥರ ಮಾಡಿದ್ದಾರೆ ಸರ್.
ಹ್ಞೂ.
ನಮ್ಗೇನೇ ಮಾಡಿ ಆದರೆ ಕೂಡ ನಮ್ಗೆ ಸರ್ಕಾರ ಇರೋದೇ ನಮ್ಗೆ ಇದು ದುಡ್ಕೊಂಡು ತಿನ್ನೋಕಿದ್ದು ಒಂದೇ ಸರ್ ನಮ್ಗೆ ದಾರಿ ಇರೋದು.
ಹ್ಞೂ.
ಆದರೆ ಇನ್ನೇನೂ ಇಲ್ಲ ನಮಗೆ.
ನೀವು ಇಲ್ಲಿ ಸುಮಾರು ವರ್ಷದಿಂದ ಬೆಳೆ ಮಾಡ್ತಾಯಿದ್ದೀರಾ?
ಮಾಡ್ತಾ ಇದ್ದೀವಿ ಸರ್.
ಅಕಸ್ಮಾತ್ ನಿಮಗೆ ನ್ಯಾಯ ಸಿಕ್ಕಿಲ್ಲ ಅಂದರೆ ನೀವು ಏನು ಮಾಡ್ತೀರಾ ಸರ್?
ಸರ್, ಏನು ಮಾಡ್ತೀರ ಅಂದ್ರೆ ಈಗ ನಾನು ಈ ಪದವಿನೇ ಇನ್ನು ನಮ್ಗೆ ಇಲ್ಲ ಅಂತೇಳಿ ಅಂದರೆ ನಮ್ಗೆ ನಾವು ಇದ್ದಿ ಅನ್ಸತ್ತೆ ಸರ್. ಅಲ್ಲೇ ನಮ್ಮ ಇದು ತಾತ ಮುತ್ತಾತ, ಇದು ತಾತನವ್ರದ್ದು ಮತ್ತು ನಮ್ಮ ಅಜ್ಜಿಯವ್ರದ್ದು, ನಮ್ಮ ಚಿಕ್ಕಪ್ಪ ಅವ್ರದ್ದು, ನಮ್ಮ ಚಿಕ್ಕಪ್ಪನ ಮಗಂದು, ಅವರಿಬ್ಬ ಮೂವರ್ನೂ ಅಲ್ಲೇ
ಹ್ಞೂ.
ಇದೇ ಜಮೀನಲ್ಲೇ.
ಮಾಡಿದ್ರು ಸರ್.
ಏನೋ ಸಮಾಧಿ ಮಾಡಿದ್ದೀರಾ ಅಲ್ಲಿ?
ಮಾಡಿದ್ರು ಸರ್.
ಆ ಜಾಗನ ಬಿಟ್ಟು, ಹಾಂ,
ಮುನ್ಗುರಮ್ಮ ಮುನ್ಗುರಮ್ಮ ಅವ್ರ ಮಗ ಹೆಸರು ಇದು ಚೆನ್ನಪ್ಪ ಚೆನ್ನಪ್ಪ ಮತ್ತು ಮುನಿರಾಜು ಅಂತೇಳಿ.
ಚೆನ್ನಪ್ಪ. ಮುನ್ರಾಜು.
ಆ ಜಾಗನ ಬಿಟ್ಟು ಈಗ ಕಾಂಪೌಂಡ್ ಹಾಕೊಂಡಿರೋದು.
ಕಾಂಪೌಂಡ್ ಹಾಕಿದ್ದಾರೆ ಸರ್.
ನೀವು ಆ ಸಮಾಧಿಗಳು ಮಾಡಿದಾಗ ಈ ಜಮೀನು ಬಗ್ಗೆ
ಇವ್ರು ಯಾರು ಅರ್ಜಿ ಇದು ತಕರಾರಿಗೆ ಬರಲಿಲ್ಲ ಸರ್.
ಬರಲಿಲ್ಲ. ಆ ಸಮಾಧಿಗಳು ಹಾಕಿ ಎಷ್ಟು ವರ್ಷ ಆಯಿತು?
ಸರ್, ಅದಾಕಿ ಒಂದು 30 ವರ್ಷ ಮೇಲೆ ಆಗಿದೆ ಸರ್.
30 ವರ್ಷ ಅಂದರೆ ಅವಾಗಿಂದ ಯಾರು ನಿಮ್ಗೇನು ತೊಂದರೆ ಕೊಟ್ಟಿಲ್ಲ?
ಇಲ್ಲ ಸರ್.
ಯಾರು ಏನಿಲ್ಲ ಸರ್. ಈ ವರ್ಷದಲ್ಲೇ ನಮ್ಗೆ ಈ ಅನ್ಯಾಯ ಮಾಡ್ತಾ ಇರೋದು.
ಹ್ಞೂ.
ಎಷ್ಟು ದಿವಸದಿಂದ ನಮ್ಮ ಹತ್ರ ಬಂದು ಯಾಕೆ ಈ ಥರ ಮಾಡ್ತಾ ಇದ್ರಿ ಅಂತೇಳಿ ಹೇಳ್ತಾನೆ ಇಲ್ಲ.
ಹ್ಞೂ.
ಅವರು ಅದೇನು ದುರಾಶೆ ಹುಟ್ಟಿದೆ ಏನೋ ಅನ್ನೋದು ಆ ಭಗವಂತ ಒಬ್ಬನಿಗೆ ಗೊತ್ತು ಸರ್. ಮರಗಳೆಲ್ಲ ಇದ್ವು ಸರ್, ಆ ಬೇವಿನ ಮರಗಳು, ಕಣ್ ಮರಗಳು, ಉಣ್ಗೆ ಮರಗಳೆಲ್ಲ ಇದ್ವು. ಆದರೆ ಕೂಡ ಅವೆಲ್ಲ ಹೊಡೆದಾಕ್ಬಿಟ್ಟು ಎಲ್ಲ ದೌರ್ಜನ್ಯದಿಂದ JCBನಾಗೆಲ್ಲ ತಳಿಸ್ಬಿಟ್ಟು ಈಗಲೂ ನೋಡಿ JCB ಕೆಲಸ ಮಾಡ್ತಾ ಇದೆ. ಆದ್ರೂ ನಮ್ಮ ಕಡೆ ಯಾರೂ ಬರ್ತಾ ಇಲ್ಲ ಸರ್.
ಕಾಂಪೌಂಡ್ ಹಾಕುವಾಗ ನೀವೇನು ಪ್ರೆಸರ್ ಮಾಡಲಿಲ್ವಾ?
ಸರ್, ನಾವು ಮಾತಾಡಿದ್ದೀವಿ, ಆದರೆ ಕೂಡ ನಾವು ಒಂದೇ ಒಂದೇ ದಿವ್ಸಕ್ಕೆ ಒಂದು ರಾತ್ರಿ ಆಗಲಿ ಕೂಡ ಎತ್ಕೊಂಡು ಹೊರಟೋದ್ರು ಸರ್.
ಹಾಂ. ಕಾಂಪೌಂಡ್ ಎಲ್ಲ
ಕಾಂಪೌಂಡ್ ಎಲ್ಲ ಫುಲ್ ಫಿನಿಶಿಂಗ್ ಮಾಡ್ಕೊಂಡು ಹೋದ್ರು.
ಈಗ ನೀವು ಬೆಳೀತಾರೋ ಬೆಳೆಗೆ ಏನೋ ತೊಂದರೆ ಕೊಡ್ತಾ ಇದ್ದಾರಾ?
ನಿಮ್ಗೆ ಇವತ್ತೊಂದೇ ದಿವಸ ಟೈಮು, ಇವತ್ತು ನಾಳೆ ಟೈಮು, ಅದು ಕಿತ್ಕೊಂಬಿಟ್ರೆ ಕೊಯ್ಕೊಂಬಿಟ್ರೆ ಅಂತೇಳಿ ಹೇಳ್ಬಿಟ್ಟು ನಮ್ಗೆ ಹಿಂಸೆ ಮಾಡಿದ್ರು ಸರ್. ಆದರೆ ಕೂಡ ಅದ್ರಾಗ ಓಡಾಡೋಕೆ ದಾರಿ ಬಿಡ್ತಾರಲ್ಲ ನಮ್ಗೆ.
ಈಗ ಇಲ್ಲಿ JCB ಕೆಲಸ ಮಾಡ್ತಾ ಇದೆಯಲ್ಲ, ಇದರಿಂದ ಏನು ನಿಮಗೆ?
ಸರ್, ಇವಾಗ ಅವರು ಬೇರೆಯವ್ರದ್ರಲ್ಲಿ ಮಾಡ್ತಾಯಿದ್ರು. ಫಸ್ಟು ಬತ್ತಾನೆ ನೀವು ಬತ್ತಾನೆ ಇಲ್ಲಿ ನಮ್ಮದ್ರಲ್ಲಿ ಮಾಡ್ತಾಯಿದ್ರು. ಆದರೆ ಕೂಡ ನೀವು ಬಂದಿದ್ದು ನೋಡ್ಬಿಟ್ಟು ಬೇರೆ ಕಡೆ ಓಡೋದ್ರು. ಈಗ ನಾವು ಅಷ್ಟೇ ಸರ್, ಇನ್ನೇನಿಲ್ಲ.
ಈಗ ಈ JCBಯಲ್ಲಿ ಏನು ಮಾಡ್ಬೇಕಂತ ಅವ್ರಿಗೆ ಮಾಡ್ತಾ ಇರೋದು?
ಸರ್, ಇದೆಲ್ಲ ಏನೋ ಮಾರಾಟಕ್ಕೇನೋ ಅಂತೇಳಿ ಗೊತ್ತಾಗುತ್ತೆ ಸರ್. ಈಗ ಸಮವಾಗಿ ಮಾಡಿಬಿಟ್ಟು ಗಿಡ ಗಿಡ ಎಲ್ಲ ಕಿತ್ಬಿಟ್ಟು ಇದೆಲ್ಲ ಉಳ್ಸಾಕ್ಬಿಟ್ಟು ಏನೋ ಮಾರಕ್ಕ ಅಂತೇಳಿ ಹೇಳ್ಬಿಟ್ಟು ಗೊತ್ತಾಯ್ತು ಸರ್.
ಎಲ್ಲ ಒಂದು ಸಮ ಏನೋ ಮಾಡೋದಕ್ಕೆ
ಬೆಳಗ್ಗೆ ಗೊತ್ತಾಗಿಲ್ಲ.
ಅಂತ.
ಕಿತ್ಕೊಂಬಿಡಿ ಅಂತೇಳಿ ಹೇಳಿವ್ರಿ. ಮುನಿಯಾಂಜಪ್ಪ ಅಂತೇಳಿ ಹೇಳ್ಬಿಟ್ಟು ಅವರು ದಲಿತರು.
ಆದರೆ ಕೂಡ ನಮ್ಗೆ ಯಾಕೆ ಈ ಹಿಂಸೆ ಕೊಡ್ತಾ ಇದ್ದಾರೆ ಅನ್ನೋದು ನಮ್ಗೆ ಗೊತ್ತಾಗಿಲ್ಲ. ಅವರು ಈಗ ಅವ್ರ ಕಡೆ ಸೇರಿದ್ದಾರ ಇಲ್ಲ ನಮ್ಮ ಕಡೆ ಸೇರಿದ್ದಾರೆ ಯಾರಿಗೂ ಅನ್ನೋದು ಗೊತ್ತಾಗ್ತಾ ಇಲ್ಲ. ನಮ್ಗೆ ಯಾಕೆ ಈ ಎಂಪೆ ಕಡೆ ಸೇರ್ಕೊಂಡು ಈ ಥರ ನಮ್ಗೆ ಹಿಂಸೆ ಕೊಡ್ತಾ ಇದ್ದಾರೆ ಸರ್ ಅವರು.
ಅವ್ರ ಹೆಂಗಸ್ರು ಶೀಲಮ್ಮ ಅಂತ ಹೇಳ್ಬಿಟ್ಟು. ನಾವು ಮದುವೆ ಆದಾಗಿನಿಂದ ಇಲ್ಲಿ ಇಲ್ಲಿ ಬೆಳ್ಕೊಂಡು ತಿಂತಾಯಿದ್ರಿ ಸರ್ ನಾವು. ಇವಾಗ 3 ದಿನದಿಂದ ಈ ಥರ ಹಿಂಸೆ ಕೊಟ್ಟು ಇದು ಮಾಡ್ತಾವ್ರೆ ಸರ್.
ನಿಮಗೆ ಮದುವೆಗೆ ಎಷ್ಟು ವರ್ಷ ಆಯ್ತಮ್ಮ?
ನಮ್ದು 25 ವರ್ಷ ಆಯಿತು ಸರ್.
ಅದುವರೆಗೂ ಅವಾಗಿಂದ ನೀವು ಇಲ್ಲಿ ಮಾಡ್ತಾ ಇದ್ದೀರಾ?
ಹ್ಞೂ, ಅದ್ರಕ್ಕೆ ಮುಂಚೆನೂ ಮಾಡ್ತಾಯಿದ್ರು.
ನಿಮಗೆ ಅವಾಗಿಂದ ಯಾರು ಬಂದು ಏನು ತೊಂದರೆ ಕೊಡಲಿಲ್ಲ ಇಲ್ಲಿ?
ಇಲ್ಲ, ಇಲ್ಲ ಸರ್.
ಅವಾಗಿಂದ ಬೆಳೆಗಳು ಬೆಳಿತಾನೆ ಇದ್ದೀರಾ?
ಹ್ಞೂ, ಬೆಳೀತಾನೆ ಇದ್ರಿ ಸರ್ ನಾವು.
ಈಗ ಎಷ್ಟು ದಿನದಿಂದ ತೊಂದರೆ ಕೊಡ್ತಾ ಇರೋದು?
3 ದಿನದಿಂದನೇ ನಮ್ಗೆ ಗೊತ್ತಾಗಿದ್ದು ಮಾರಾಟಕ್ಕೆ ಇಕ್ಕಿರೋದು.
ಹ್ಞೂ.
ಅದಕ್ಕೆ ಇವಾಗ ಬೆಳೆ ಕಿತ್ಕೊಂಬಿಟ್ರೆ ನಾವು ಉಳಿಸ್ಬೇಕು ಅಂತ ನೆನ್ನೆ ಬಂದು ಹೇಳವ್ರೆ ಸರ್. ನಮ್ಗಿನ್ನ ಇನ್ನು ಇದೆ ಸರ್, ನಮ್ಗೆ ಇದು ಇದೇ ಇರೋದು. ನಮ್ಗೆ ದುಡ್ಕೊಂಡು ತಿನ್ಬೇಕು ನಾವು ಇದ್ರಾಗೆ. ಇನ್ನು ಮಕ್ಳಿಗೂ ಎಲ್ಲ ಇದು ಇದು ನಮ್ಗೆ ಜಮೀನು ಬೇಕು ಅಂತ ನಾವು ಹೋರಾಟ ಮಾಡ್ತಾಯಿದ್ರಿ.
ಹ್ಞೂ.